ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಬಿಕ್ಕಿಮನೆ ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ವತಿಯಿಂದ ನಗರದ ಎಸ್ಟಿಜೆ ಮಹಿಳಾ ಕಾಲೇಜು ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಸುಂದರೇಗೌಡ ಅವರು ಶ್ರೀಗಂಧದ ಸಸಿ ನೆಡುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ರಪಂಚದಲ್ಲಿ ಮಠ, ಮಂದಿರ, ಮಸೀದಿ ಹಾಗೂ ಚರ್ಚ್ಗಳನ್ನು ನಿರ್ಮಿಸುವ ಮೊದಲು ಪ್ರಕೃತಿಗೆ ಪೂರಕವಾಗಿರುವ ಕಾರ್ಯವನ್ನು ಮೊದಲು ಕೈಗೊಳ್ಳಬೇಕು ಎಂದು ಹೇಳಿದರು.
ವಿಶೇಷ ಏನಂದರೆ, ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು STJ ಕಾಲೇಜಲ್ಲಿ ಆಚರಿಸುವ ಮುಖ್ಯ ಉದ್ದೇಶ ಯುವಕರಿಗೆ ಈ ಸಂದೇಶವನ್ನು ನೀಡುವ ಮುಖಾಂತರ ನಾವು ವಿಶ್ವದಲ್ಲಿ ಪರಿಸರವನ್ನು ಕಾಪಾಡೋದು ಎಷ್ಟರ ಮಟ್ಟಿಗೆ ಅಗತ್ಯ. ಯಾಕೆಂದರೆ ತಾಪಮಾನವು ನಿರಂತರವಾಗಿ ಏರ್ತಾ ಇರುವ ಈ ಸಂದರ್ಭದಲ್ಲಿ ನಾವು ತಾಪಮಾನವನ್ನು ತಡೆಯುವಂಥ ಒಂದೇ ಒಂದು ಸಾಧನ ಅಂದರೆ ಗ್ರೀನ್ ಕವರ್. ಆ ಗ್ರೀನ್ ಕವರನ್ನು ನಾವು ಯಥೇಚ್ಛವಾಗಿ ನಾಶ ಮಾಡೋದ್ರಿಂದ ಇವತ್ತು ತಾಪಮಾನ ಮಿತಿ ಮೀರಿ ಏರ್ತಾ ಇದೆ. ಜೊತೆಯಲ್ಲಿ ಮರಗಿಡಗಳಿಂದ ಸಿಗುವಂಥ ಆಮ್ಲಜನಕದ ಪರ್ಸೆಂಟೇಜ್ ಕಡಿಮೆ ಆಗಿ ಮಾನವ ಜನಾಂಗ ರೋಗ ರುಜಿನಗಳಿಗೆ ಗುರಿಯಾಗಿ ಇವತ್ತು ಯುವಕರು ಕೂಡ ಹೃದಯಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ, ಕ್ಯಾನ್ಸರ್ಗೆ ಬಲಿಯಾಗ್ತಾ ಇದ್ದಾರೆ. ಇದೆಲ್ಲ ನಿವಾರಣೆ ಆಗಬೇಕಾದ್ರೆ ವಾತಾವರಣ ಪರಿಶುದ್ಧ ಆಗಬೇಕು. ವಾತಾವರಣ ಪರಿಶುದ್ಧ ಆಗಬೇಕಾದ್ರೆ ನಿರಂತರವಾಗಿ ಗ್ರೀನ್ ಕವರನ್ನು, ರಿಚ್ ಗ್ರೀನ್ ಕವರನ್ನು ನಾವು ಬೆಳೆಸುವಂಥ ಸನ್ನಿವೇಶ ತುಂಬ ಅಗತ್ಯ ಇದೆ. ಇದಕ್ಕಾಗಿ ಯುವಕರಿಗೆ ನಾವು ಮಾಹಿತಿ ನೀಡಲಿಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯುವಕರು ಎಚ್ಚೆತ್ತುಕೊಂಡ್ರೆ ಮಾತ್ರ ಮುಂದಿನ ಜನಾಂಗ ನಿಜವಾಗ್ಲೂ ಆರೋಗ್ಯವಂತರಾಗಿ ಮತ್ತು ಪರಿಸರದಲ್ಲಿ ಬಲಿಷ್ಠವಾಗಿ ಬೆಳೀಲಿಕ್ಕೆ ಸಾಧ್ಯ. ಜೊತೆಯಲ್ಲಿ ಇವತ್ತು ದೇವಸ್ಥಾನಕ್ಕೆ ಹೋಗುವುದು, ಚರ್ಚಿಗೆ ಹೋಗುವುದು ಮತ್ತು ಮಸೀದಿಗೆ ಹೋಗುವುದು ಎಷ್ಟು ಮುಖ್ಯನೋ, ತಮ್ಮ ಧರ್ಮ ಮತ್ತು ಮನುಷ್ಯನ ಶಾಂತಿಗಾಗಿ ನಾವು ಈ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕಿಂತಲೂ ಶ್ರೇಷ್ಠವಾದ ಕೆಲಸ ಪರಿಸರ ಸಂರಕ್ಷಣೆ ಮಾಡೋದು. ನಮ್ಮ ಪರಿಸರ ಯಾವಾಗ ಶುದ್ಧವಾಗಿರುವೋ ದೇವಸ್ಥಾನ ಕೂಡ ಖಂಡಿತವಾಗಿ ಮಲಿನ ಆಗುತ್ತೆ. ಅದರಿಂದ ಈ ಭೂಮಿಯೇ ನಿಜವಾದ ದೇವಸ್ಥಾನ, ಈ ಮರಗಿಡಗಳೇ ನಮ್ಮ ದೇವರು. ನಾವೆಲ್ಲರೂ ಜನ, ಒಂದು ಮಾನವ ಮಾತ್ರ ಇದರ ಪೂಜಾರಿ. ಈ ಪೂಜಾರಿ ಇವತ್ತು ಮರಗಳನ್ನು ರಕ್ಷಣೆ ಮಾಡುವ ಮಹತ್ ಕಾರ್ಯಕ್ಕೆ ಕೈ ಹಾಕದಿದ್ದರೆ ಖಂಡಿತವಾಗಿ ಜಗತ್ತು ಮಾನವ ಕುಲಕ್ಕೆ ಮಾತ್ರ ಅಲ್ಲ, ಜೀವರಾಶಿಗೆ ಕಂಟಕವಾಗಿ ಪರಿಣಮಿಸುವುದರಲ್ಲಿ ಯಾವುದೇ ಒಂದು ಸಂದೇಹ ಇರುವುದಿಲ್ಲ.
ಎಸ್ಟಿಜೆ ಮಹಿಳಾ ಕಾಲೇಜು ಪ್ರಾಂಶುಪಾಲರಾದ ಭಾರತಿ ಅವರು ಮಾತನಾಡಿ, ಪರಿಸರವು ಜಗತ್ತಿನ ಪ್ರತಿಯೊಂದು ಜೀವರಾಶಿಗಳಿಗೂ ಅವಶ್ಯಕತೆ ಎಂದು ಹೇಳಿದರು.
ಹೇಳಿ ಮೇಡಮ್.
ನಾನು STJ Women's College principal Bharati madam ಅಂತ.
ಡಾಕ್ಟರ್ ಸುಂದರೇಗೌಡರು ಪ್ರತಿಯೊಂದು ಕಾರ್ಯಕ್ರಮಗಳನ್ನು ನಮ್ಮ ಕಾಲೇಜಿನಲ್ಲಿ ಆಯೋಜಿಸ್ಕೊಡ್ತಾರೆ. ಇವತ್ತು ವಿಶ್ವ ಪರಿಸರ ದಿನಾಚರಣೆ. 1974ರಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಪರಿಸರವನ್ನು ಸಂರಕ್ಷಿಸಬೇಕು ಅನ್ನುವಂಥ ಮೂಲ ಉದ್ದೇಶ ಮತ್ತು ಪ್ಲಾಸ್ಟಿಕ್ ರಹಿತ ಸಮಾಜವನ್ನು ನಿರ್ಮಾಣ ಮಾಡೋದ್ರಿಂದ ಪ್ರಾಣಿಗಳು, ಪಕ್ಷಿಗಳು ಮತ್ತು ಜಲಚರಗಳು ಬದುಕಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶವನ್ನು ಕೊಡುವಂಥದ್ದು. ಅದ್ರ ಜೊತೆಗೆ ನನ್ನ ಪ್ರಕಾರ ನಮ್ಮ ವಿದ್ಯಾರ್ಥಿನಿಯರು ಮತ್ತು ಎಲ್ಲ ಸಮಾಜದ ಪ್ರಮುಖರು ಏನು ಗಿಡವನ್ನು ನೆಡ್ತಾರೆ, ಅದಕ್ಕಿಂತ ಮುಖ್ಯ ಅವುಗಳನ್ನು ಸಾಕಿ ಸಲಹುವಂಥದ್ದು ಅನ್ನೋದು ಬಹಳ ಮುಖ್ಯ. ಎಲ್ಲ ಕಡೆನೂ ಪರಿಸರ ದಿನಾಚರಣೆ ದಿನ ಗಿಡಗಳನ್ನು ನೆಡ್ತಾರೆ, ನಂತರದ ಹಂತದಲ್ಲಿ ಅವುಗಳನ್ನು ಕಾಪಾಡ್ಕೊಂಡು ಬರ್ತಾರಾ ಇಲ್ಲ ಅನ್ನುವಂಥದ್ದು ಕೂಡ ಪ್ರಶ್ನಾರ್ಥಕವಾಗಿದೆ. ಆ ಥರ ಬರೀ ನಾಮಕಾವಸ್ಥೆ ಕಾರ್ಯಕ್ರಮ ಆಗಬಾರ್ದು. ಆದರೆ ಡಾಕ್ಟರ್ ಸುಂದರೇಗೌಡರು ಎಷ್ಟು ಆಸಕ್ತಿಯಿಂದ ಹೇಳಿದ್ದಾರೆ ಅಂದರೆ, ಅವುಗಳು ಪ್ರತಿ ವಾರನೂ ಅವಕ್ಕೆ ನೀರು ಬೀಳ್ತಾ ಇದೆಯಲ್ಲೋ, ಅವು ಬೆಳೀತಾ ಇದೆಯಲ್ಲ ಅನ್ನೋದನ್ನು ನೋಡುವಂಥ ಒಂದು ಜವಾಬ್ದಾರಿಯನ್ನು ಕೂಡ ಹೊತ್ತಿದ್ದಾರೆ. ಆದರೆ ಇದು ನಮ್ಮ ಕರ್ತವ್ಯ. ನಮ್ಮ ವಿದ್ಯಾರ್ಥಿನಿಯರಿಗೂ ಹೇಳ್ತಾ ಇದ್ದೀನಿ, ನೀವು ಬಂದು ಇಲ್ಲಿ ನೆಡೋದು ಮುಖ್ಯ ಅಲ್ಲ, ಅದ್ರ ಜೊತೆ ಅವುಗಳನ್ನ ಕಾಪಾಡಿಕೊಂಡು ದೊಡ್ಡದಾಗಿ ಬೆಳೆಸಿ ನಿಮ್ಮ ಹೆಸರನ್ನು ಉಳಿಸೋಗುವಂಥ ಕೆಲಸವನ್ನು ನಮ್ಮ ಕಾಲೇಜಿಗೆ ಮಾಡಿಕೊಡಿ ಅಂತ ವಿದ್ಯಾರ್ಥಿನಿಯರಿಗೆ ಸಂದೇಶವನ್ನು ಕೊಡ್ತಾ, ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಪ್ರತಿಯೊಬ್ಬರಿಗೂ ಹೇಳ್ತಾ, ಪರಿಸರವನ್ನು ಕಾಪಾಡುವಂಥದ್ದು, ಪರಿಸರವನ್ನು ಬೆಳೆಸುವಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅನ್ನೋ ಸಂದೇಶವನ್ನು ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ಶ್ರೀ ತರಳಬಾಳು ಜಗದ್ಗುರು ಮಹಿಳಾ ಪದವಿ ಕಾಲೇಜಿನ ಅಂಗಳದಲ್ಲಿ ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಜೂನ್ 5ರ ಅಂತಾರಾಷ್ಟ್ರೀಯ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ನಾವು ಚಂದ್ರಶೇಖರ್, ರಾಜ್ಯಶಾಸ್ತ್ರ ಉಪನ್ಯಾಸಕರು ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆಯ ಅಧಿಕಾರಿಗಳು, ನಿಮಗೆ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇವೆ. ನಾವು ಪರಿಸರವನ್ನು ಕಾಪಾಡ್ತಕ್ಕಂಥದ್ದು, ಪರಿಸರನ ಉಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಬೇಕು. ಯಾಕೆಂದರೆ ಮುಂದಿನ ಜನ್ರೇಷನ್ ಈ ಒಂದು ಜಾಗತಿಕ ತಾಪಮಾನ ಏನಿದೆ ಅಥವಾ ಗ್ಲೋಬಲ್ ವಾರ್ಮಿಂಗ್ ಅಂತ ಕರಿತೇವೆ, ಅದರಿಂದ ಹೊರಗುಳಿಬೇಕು. ನಾವು ಮಾತ್ರ ಸೇಫ್ ಆಗಿದ್ರೆ ಸಾಲೋದಿಲ್ಲ, ನಮ್ಮ ಮುಂದಿನ ಪೀಳಿಗೆ ಕೂಡ ಸೇಫ್ ಆಗಿರಬೇಕು ಅಂತಂದರೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಮನಸ್ಸು ಪೂರ್ತಿ ಮನಸಾರೆ ನಾವುಗಳು ಗಿಡವನ್ನು ಬೆಳೆಸಕ್ಕಂಥದ್ದು, ಮರಗಿಡಗಳನ್ನು ಬೆಳೆಸ್ತಕ್ಕಂಥದ್ದು, ಹಾಗೆಯೇ ಎಲ್ಲ ಪರಿಸರ ಸಂಬಂಧಿಸಿದಂತಹ ವಸ್ತುಗಳನ್ನು ಕಾಪಾಡ್ತಕ್ಕಂಥದ್ದು, ಪರಿಸರ ಮಾಲಿನ್ಯ ಮಾಡದೇ ಇರ್ತಕ್ಕಂಥದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಸು ಮತ್ತು ನಮ್ಮ ಚಿಂತನೆ ಸ್ವಚ್ಛಂದವಾಗಿದ್ದರೆ ಸಾಕು, ಇಡೀ ವಿಶ್ವ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಈ ಸಂದರ್ಭದಲ್ಲಿ ಸರ್ಕಾರಿ ನಿವೃತ್ತ ನೌಕರರಾದ ಪ್ರಕಾಶ್, ಕಾಲೇಜು ವಿದ್ಯಾರ್ಥಿಗಳು ಹಾಜರಿದ್ದರು.